ಬಾಸ್ಗೆ ಹೋಗ್ತೀರಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇದೆ.
ಇಲ್ಲ ಇಲ್ಲ ಇಲ್ಲ, ಬಂದಿತ್ತು, ಪ್ರತಿ ವರ್ಷ ಬರ್ತಾ ಇದೆ, ಬಟ್ ಇಲ್ಲ, ಈ ಸತಿನೂ ಬಂದಿತ್ತು ಹೌದು.
ಸರಿ, ಹೋಗ್ಲಿ, ಅಪ್ರೋಚ್ ಬಂದಿತ್ತಾ ಹೆಂಗೆ ಮ್ಯಾಮ್? ಓಕೆ, ಈ ಸಲ ಓಕೆ, ಸೊ ಹೋಗ್ಬೋದಿತ್ತಲ್ಲ ಮ್ಯಾಮ್? ಬೇಡ ಅಂತನಾ?
ನೋ.
ಹಾಂ, ಓಕೆ. ಈ ಸಲ ತುಂಬಾ ಅಂದ್ರೆ ಹೊಸ ಅಧ್ಯಾಯ ಅನ್ನೋದು ಒಂದು ಸ್ಟಾರ್ಟ್ ಆಗಿದೆ. ಸೊ ಯಾಕೆ ಬಿಟ್ಕೊಂಡು ಕೊಟ್ರಿ ಅನ್ನೋದೇ ಒಂದು ಕ್ವಶನ್ ಮಾರ್ಕ್.
ಏನ್ ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ?
ಹೊಸ ಬಿಗ್ ಬಾಸ್ ಅಲ್ಲಿ.
ಓ ಓಕೆ.
ಸೊ ಈಗಲೇ ಸ್ಟಾರ್ಟಿಂಗ್ ಅಲ್ಲೇನೆ ಸೊ ಡಬಲ್ ಡಿವೈಡ್ ಮಾಡಿದ್ದಾರೆ.
ಹ್ಮ್
ಸೊ ಸ್ವರ್ಗ ಒಂದು ನರಕ ಅಂತ ಹೇಳಿ.
ಹ್ಮ್ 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 ಓ, ವೆರಿ ನೈಸ್, ಎಕ್ಸೈಟಿಂಗ್.
ಓಕೆ
ನಾನು I guess I am a good watcher. ನಾನು I guess ಆ ಮನೇಲಿ ನಾನು ಚೆನ್ನಾಗಿ ಆಟ ಆಡೋದಿಲ್ಲೇನೋ, ಬಟ್ ನಾನು ಹೊರಗಡೆ ಕೂತು ಎಲ್ಲರನ್ನೂ ನೋಡ್ಕೊಂಡು ಎಂಜಾಯ್ ಮಾಡ್ತೀನಿ. It's a very entertaining show. ಯಾರ್ಯಾರೆಲ್ಲ ಹೋಗ್ತಿದಾರಲ್ಲ ಎಲ್ಲರಿಗೂ all the very best and many congratulations. I am very sure they are all very entertaining, ಅದಕ್ಕೋಸ್ಕರನೇ they are all selected and I am looking forward Bigg Boss ನೋಡೋದಕ್ಕೆ.
okay. ಅಕಸ್ಮಾತ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದಾಗ ನೀವು ಹೋಗ್ತೀರಾ?
ಇಲ್ಲ ಇಲ್ಲ, ನಾನು ಹೇಳ್ದೆ ಅಲ್ಲ, I will not be entertaining. ಹೋಗಿ ಪ್ರಯೋಜನ ಇಲ್ಲ ನಿಮ್ಗೆ ಯಾರಿಗೂ, ಏನ್ ಬೋರಿಂಗು ಅಂತ ಅನ್ಸುತ್ತೆ, ಅದಕ್ಕೆ ಬೇಡ ಬಿಡಿ, ಇರ್ಲಿ.
ಹೌದಾ? Okay okay,
madam, ನಿಮ್ಗೆ ಇಷ್ಟ ಆಗಿದ್ದ ಸೀಸನ್ ಯಾವುದು ಮೇಡಮ್ ಬಿಗ್ ಬಾಸ್?
ಲಾಸ್ಟ್ ಸೀಸನ್ ಚೆನ್ನಾಗಿತ್ತು. ಯಾ, ನಮ್ರತಾ, ಕಾರ್ತಿಕ್, ವಿನಯ್ ಎಲ್ಲ ಇದ್ರಲ್ಲ, ಸೀಸನ್ ವಾಸ್ ನೈಸ್. ಎಲ್ಲ ಪ್ರತಿ ಸೀಸನ್ ಕೂಡ I guess ಪ್ರತಿಯೊಂದು ಸೀಸನ್ ಬಂದಾಗ್ಲೂ ಲೇಟೆಸ್ಟ್ ಸೀಸನ್ ನಮ್ಗೆ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಸೊ ಎಲ್ಲ ಸೀಸನ್ಸನ್ನು ತುಂಬಾನೇ ಚೆನ್ನಾಗಿತ್ತು.
ಮೇಡಮ್, ಈ ಸಲ ನಿಮ್ಗೆ ಯಾರು ಹೋಗ್ಬೇಕಂತ ಅನ್ಸುತ್ತೆ ನಿಮ್ಗೆ?
I don't know ಯಾರು ಹೋಗ್ತಿದಾರೆ, ಆಲ್ರೆಡಿ ಸೆಲೆಕ್ಟ್ ಆಗಿರ್ತಾರೆ, ಸೊ ನಾನೇನ್ ಹೆಸರು ತಗೊಳ್ಳಿ? ಸೊ
ಅಲ್ಲ ಅಲ್ಲ, ನಿಮ್ ಪ್ರಕಾರ ಇವ್ರು ಹೋಗ್ಬೋದಿತ್ತಲ್ಲ ಅಂತ.
ನಿಮ್ಗೇನ್ ಗೆಸ್ ಇದೆ ಮ್ಯಾಮ್, ಇವ್ರು ಹೋಗ್ಬೋದು ಅಂತ?
I don't know, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
thank you, thank you so much.
Thank you, thank you so much guys, thank you, thank you.
Okay, all the best. ಸರಿ.